ಕಾರು ಡಿಕ್ಕಿ ವ್ಯಕ್ತಿ ಹಾಗೂ ಹಸು ಸಾವು. ಹೌದು ವೀಕ್ಷಕರೇ, ಕಾರು ಚಾಲಕನ ಅತಿ ವೇಗ ಹಾಗೂ ಅಜಾಗರೂಕತೆಯಿಂದ ಬಂದು ಹಸು ಮೇಯಿಸಿಕೊಂಡು ಮನೆ ಕಡೆ ತೆರಳುತ್ತಿದ್ದ ವ್ಯಕ್ತಿಗೆ ಡಿಕ್ಕಿ ಹೊಡೆದ ಪರಿಣಾಮ ಹಸು ಹಾಗೂ ವ್ಯಕ್ತಿ ಸ್ಥಳದಲ್ಲೇ ಮೃತಪಟ್ಟಿರುವ ಘಟನೆ ಕೆಂಚಾರ್ಲಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಕೋರ್ಲಪರ್ತಿ ಗ್ರಾಮದ ಸಮೀಪದ ಮನಿಯಾರ ಮೂಡಲಹಳ್ಳಿ ಊರಿನಲ್ಲಿ ಇಂದು ಸಂಜೆ ನಡೆದಿದೆ. ಸದರಿ ಗ್ರಾಮದ 65 ವರ್ಷದ ಪಾಪಣ್ಣ ಹಸುಗಳನ್ನು ಮೇಯಿಸಿಕೊಂಡು ಮನೆ ಕಡೆ ಹೋಗುತ್ತಿದ್ದ ವೇಳೆ ಏನಿಗಾದಲೇ ಕಡೆಯಿಂದ ಅತಿ ವೇಗ ಹಾಗೂ ಅಜಾಗರೂಕತೆಯಿಂದ ಬಂದ ಕಾರು ಡಿಕ್ಕಿ ಹೊಡೆದ ಪರಿಣಾಮ ಪಾಪಣ್ಣ ಹಾಗೂ ಹಸು ಸ್ಥಳದಲ್ಲೇ ಮೃತಪಟ್ಟಿದೆ. ಘಟನೆ ವಿಷಯ ತಿಳಿದ ತಕ್ಷಣ ಕೆಂಚಾರ್ಲಹಳ್ಳಿ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ಏನಮ್ಮ ಆಯಿತು?
ಸರ್, ಅವ್ರು ಹಸುವನ್ನು ಕರ್ಕೊಂಡು ಬರ್ತಾ ಇದ್ರೆ ಕಾರಿನ ಟೆಂಪು ಬಂದು ಆಕ್ಸಿಡೆಂಟ್ ಆಗಿ ಅವ್ರ ಮೇಲೆ ಆಗೋಗಿದೆ.
ಅವ್ರಿಗೆ ಗೊತ್ತಾ ಆಕ್ಸಿಡೆಂಟ್ ಮಾಡಿದ್ದು?
ಯಾರಿಗೆ?
ಇವ್ರು ಆಕ್ಸಿಡೆಂಟ್ ಮಾಡಿದ್ದು ಗೊತ್ತಿದೆ ನಿಮಗೆ?
ನಮ್ಗೆ ಈಗಲ್ಲ ಸರ್ ಗೊತ್ತಾಗಿದ್ದು, ಇಲ್ಲಿರೋರು ಹೇಳಿದ್ರು ಅವರೇ ಗುದ್ಕೊಂಡು ಹೊರಟೋದ್ರು ಅಂತ.
ಹೌದಾ?
ಅದು ಹಸುನು ಅಲ್ಲಿ ಬಿದ್ದೋಗಿದೆ.
ಹ್ಞೂ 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 ಹೌದಾ?
ಹೌದು ಸರ್, ಇವಾಗ ತಾನೇ ನಾನು ಮಾತಾಡ್ಕೊಂಡು ಹೋಗಿದ್ದು ಸರ್, ಬಸ್ ಇಳ್ಕೊಂಡು.
ಅವ್ರು ನಿಮ್ಗೆ ಸಿಕ್ಕಿದ್ರಾ ಆಕ್ಸಿಡೆಂಟ್ ಮಾಡಿದ್ರು?
ಎಲ್ಲಿ?
ಸಿಕ್ಕಿಲ್ವಾ?
ಇಲ್ಲ ಸರ್, ಕಾರು ಅಲ್ಲೇ ಇದೆ, ಟೆಂಪೋವನ್ನು ಹೊಡೆದ್ಬಿಟ್ಟಿದ್ದಾನೆ.
ಅವ್ನು ನೋಡಿಲ್ವಾ ನೀವು?
ಇಲ್ಲ ಸರ್, ನೋಡಿಲ್ಲ ಸರ್.
ಅವ್ರು ಏನು ಕೆಲಸ ಮಾಡ್ತಾರೆ ಅವರು?
ವೆಹಿಕಲ್ಸ್ ಅಲ್ಲಿ ಇಲ್ಲ ಇಲ್ಲ, ಹಸುನ್ ಕರ್ಕೊಂಡು ಬರ್ತಾ ಇದ್ರು.
ಅವ್ರು ಹಸು ಸಾಕ್ತಾರಾ?
ಹ್ಞೂ, ಹಸು ಸಾಕು.
ಹೌದಾ?
ಹಸುನು ಒಂದು ಸತ್ತೋಗಿದೆ ಸರ್, ಹಸು ಮೇಲೇನು ಬಿಟ್ಬಿಟ್ಟಿದ್ದಾರೆ.
ಎಲ್ಲಮ್ಮ ಇದೆ ಹಸು?
ಹಸು ತೋರಿಸಿ, ಸೈಡ್ಗೆ ಹೋಗ್ಬೇಕಲ್ಲ, ಬೇರೆ ಸೈಡ್ಗೆ ಹೋಗ್ಬೇಕು.
ತೋರಿಸಿ ನಿಮಿಷ.
ಗೊತ್ತಾಯ್ತು, ಅರ್ಥ ಆಯ್ತು, ಅರ್ಥ.
ತೋರಿಸಿ ತೋರಿಸಿ, ಹಂಗೆ ಬನ್ನಿ, ಹಂಗೆ ಬನ್ನಿ, ಹಂಗೆ ಬನ್ನಿ.
ನೂರಾಮ నూ మాత్రమే.
ಹಿಂಗೆ ಬನ್ನಿ ಅಮ್ಮ. ತೋರಿಸಿಮ್ಮ, ತೋರಿಸಿ.
ನಮ್ಗೆ ಹಸು ಹೋದ್ರು ಪರವಾಗಿಲ್ಲ, ನಮ್ಮ ಮಾವ ಹೋದ್ರಲ್ಲ ಸರ್.
ಅದೇ ನಮ್ಮ ಹಸುದು?
ಹೌದು ಸರ್, ಹಸು ಸರ್. ಹಸುನು ಪ್ರಾಣ ಹೋಯ್ತು, ಅವ್ರ ಪ್ರಾಣನೂ ಮಾವ ಪ್ರಾಣನೂ ಹೋಗಿದೆ ಸರ್.
ಸರಿ, ಆಯ್ತು.